ಜಾತಿ ಜನಗಣತಿ ಎನ್ನುವಂಥದ್ದು ಕಾಂಗ್ರೆಸ್ಸಿನ ಏನು ಅಭಿವೃದ್ಧಿ ಶೂನ್ಯನ ಮುಚ್ಚಲಿಕ್ಕೆ ಒಂದು ಅವರು ರತ್ನ ಕಂಬಳಿನ ಹಾಸ್ತಾ ಇದ್ದಾರೆ. ನಾವು ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು ಭಾಳ ದೊಡ್ಡ ರಾಜಕಾರಣಿಗಳಾದಂಥ ಸಿದ್ದರಾಮಯ್ಯನವರ ಆಡಳಿತ ನೋಡ್ತೇವೆ. ಅವರು ದಳದಲ್ಲಿರುವಾಗಲೂ ಒಂದು ಸಾರಿ ಅವರು ಉಳ್ಕೊಳ್ಳಿಕ್ಕೋಸ್ಕರ ಹಲವಾರು ಥರದ ಬೇರೆ ಬೇರೆ ಥರದ ಒಂದು ಕಾರ್ಯಕ್ರಮಗಳನ್ನು ಹಾಕ್ಕೊಳ್ತಾರೆ. ಯಾಕಂದರೆ ದೊಡ್ಡ ರಾಜಕಾರಣಿ, ಅವ್ರುಗಳ ಮುಂದೆ ನಾವು ಹೇಳಲಿಕ್ಕಾಗಲ್ಲ. ಆದರೆ ಈ ಬಯಲಾಟ, ಡೊಂಬರಾಟ, ನಾಟಕ ಇದೆಲ್ಲ ಅವರಿಗೆ ನನಗೆ ಹೇಳಲಿಕ್ಕೆ ಇಷ್ಟ ಇಲ್ಲ. ಆದರೆ ಪ್ರತಿ ಸಾರಿನೂ ಅವರ ಒಂದು ಉಳಿವಿಗೆ ಒಂದೊಂದು ಕಾರ್ಯಕ್ರಮಗಳು ಹಾಕ್ಕೊಳ್ತಾರೆ. ಇದು 2004ರಲ್ಲಿ ಅಹಿಂದ ಅಂತ ಹಾಕ್ಕೊಂಡ್ರು. ಅದಾದ ಮೇಲೆ ಮತ್ತೊಂದು ಸಾರಿ ಅಹಿಂದ ಸಮಾವೇಶ ಅಂತ ಕಾಂಗ್ರೆಸ್ನಲ್ಲಿ ಪ್ರಬಲವಾಗಬೇಕು ಅಂತೇಳಿ. ಈಗ ಜಾತಿ ಜನಗಣತಿ ಎನ್ನುವಂಥದ್ದನ್ನು ವಾಸ್ತವಿಕತೆಯಾಗಿ ನಾವು ಯೋಚನೆ ಮಾಡ್ತಿದ್ರೆ ಈ ಜಾತಿ ಅಥವಾ ಈ ಹಿಂದುಳಿದವ್ರನ್ನ ಭಾಳ ತುಳಿದಿದ್ದು ಯಾರು ಅಂತ ಹೇಳಿದ್ರೆ ಇದೇ ಕಾಂಗ್ರೆಸ್ ಸರ್ಕಾರ. 1950ರಲ್ಲಿ ಹೇಳ್ತಾರೆ ಅಂಬೇಡ್ಕರ್ ಅವರು, ಎಲ್ಲಿವರೆಗೆ ಸಮಾನತೆ ಬರುತ್ತೆ ಅಂದರೆ ರಾಜಕೀಯ ಸಮಾನತೆ ಬಂದ್ಕೊಳ್ಳೆ ಸಮಾನತೆ ಅಲ್ಲ, ಜೀವನದ ಸಮಾನತೆ ಬರಬೇಕು ಮತ್ತು ಆರ್ಥಿಕ ಸಮಾನತೆ ಬಂದಾಗ ಮಾತ್ರ ನಾವು ಸಬಲರಾಗ್ತೀವಿ ಅಂತ ಹೇಳ್ತಾರೆ. ನನ್ನ ಉಸಿರಿರೋ ತನಕ ಕಾಂಗ್ರೆಸ್ಸನ್ನು ವಿರೋಧಿಸ್ತೀವಿ ಅಂತ ಹೇಳ್ತಾರೆ ಅವರು ಅವತ್ತು. ಇವತ್ತೇನಾಗಿದೆ, ಇವತ್ತು ಜಾತಿ ಸಮೀಕರಣ ಮಾಡಲಿಕ್ಕೆ ಕಾರಣ ಅವ್ರು ಹಾಕ್ತಿರುವಂಥ ಗಾಳ ಹೇಗಿದೆ ಅಂದರೆ, ಈ ಒಂದು ಗಾಳದಿಂದ ರಾಜಕೀಯ ಉಳಿವಿಗಾಗಿ ಮಾಡಿಕೊಂಡಿದ್ದಾರೆ ಇವರು. ಇವತ್ತಿನ ನೀವು ನೋಡ್ಬೋದು, ಇಡೀ ರಾಜ್ಯ ಅಭಿವೃದ್ಧಿಯಲ್ಲಿ ಎಲ್ಲಿ ಕಂಡಿದ್ದೀರಿ ಅಂತ ಕೇಳ್ತೇನೆ ನಾನು. ಅಭಿವೃದ್ಧಿ ಪಥದಲ್ಲಿ ಇವತ್ತು ನಮ್ಮ ಯುವ ಸಮೂಹ ಅವರಿಗೆ ಜೀವನಕ್ಕೆ ಮುಂದಿನ ದಾರಿಗೆ ಬೇಕಾದಂಥ ಒಂದು ಅಭಿವೃದ್ಧಿ ಪಥದಲ್ಲಿ ಎಲ್ಲಿ ಕಂಡಿದ್ದೀರಿ? ಇಂಡಸ್ಟ್ರಿಯಲ್ ಎಸ್ಟೇಟ್ ಮಾಡಿದ್ದೀರಾ? ಅದು ಮಾಡಿಲ್ಲ. ಹೊಸ ಇಂಡಸ್ಟ್ರಿನ ಕರ್ನಾಟಕಕ್ಕೆ ತಂದಿದ್ದೀರಾ? ಅದು ತರಲಿಲ್ಲ. ನಾವು ನೋಡ್ತಿದ್ದೀವಿ. VSLನ ಪುನರ್ಸ್ಥಾಪನೆ ಮಾಡಬೇಕು, ಪುನರ್ ಸಂಘಟನೆ ಮಾಡಬೇಕಂತ ಕುಮಾರಸ್ವಾಮಿಯವರು ಒದ್ದಾಟ ಮಾಡ್ತಿದ್ರೆ ಅದರಲ್ಲಿ ರಾಜಕಾರಣ ತಂದು ಗ್ರೇಟರ್ ಬೆಂಗಳೂರು ಮಾಡಿ ನಾನು ಏನೋ ಮಾಡ್ತೀನಿ ಅಂತ ಹೋಗ್ತಾರೆ. ಮೂಲಭೂತವಾಗಿ ಬೇಕಾಗಿರೋದು ಮನುಷ್ಯನ ಮುಂದಿನ ಜನಾಂಗಕ್ಕೆ ನಾನು ಏನು ಕಾಣಿಕೆ ಕೊಡ್ತೀನಿ ಅನ್ನೋದು ಬೇಕು. ಈ ಜಾತಿ ಒಂದು ಜನಗಣತಿಯಲ್ಲಿ ಏನಾಗಿದೆ ಅಂದರೆ, ಅವರಿಗೆ ಟೋಟಲಿ ಏನು ಅಂದರೆ, ನಾನು ಒಬ್ಬ ಭಾಳ ದೊಡ್ಡ ಹಿಂದುಳಿದವ್ರದ್ದು ಅಥವಾ ದಲಿತರದ್ದು ಅಥವಾ ಮುಸ್ಲಿಮರದ್ದು ಅಂತ ಹೇಳ್ಕೊಂಡ್ಬಿಡ್ತಾರೆ, ಎಲ್ಲರನ್ನೂ ಮೌಢ್ಯಕ್ಕೆ ತಂದುಬಿಟ್ಟಿದ್ದಾರೆ. ದೇಶದ ಅಷ್ಟೊಂದು ಯೋಜನೆಗಳನ್ನು ಯಾರಿಗಾದ್ರೂ ಇದು ಮುಸ್ಲಿಮರಿಗೆ ಬೇರೆ, ದಲಿತರು ಬೇರೆ, ಬ್ರಾಹ್ಮಣರಿಗೆ ಬೇರೆ ಅಂತೆಲ್ಲ ಅಷ್ಟು ಒಳ್ಳೆಯ ಯೋಜನೆಗಳಿದೆ. ಅದನ್ನೆಲ್ಲ ರೀತಿಯಲ್ಲಿ ಅವರು ಡೆವಲಪ್ಮೆಂಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡದೆ ಕೇವಲ ಜಾತಿ ಜನಗಣತಿ ಅನ್ನೋ ಒಂದು ಪ್ರಚಾರ ತಗೊಳ್ಳಿಕ್ಕೆ ಕಾಂಗ್ರೆಸ್ ಪಕ್ಷದ ಉಳಿವಿಗಾಗಿ, ಅವರ ಒಂದು ಉಳಿವಿಗಾಗಿ ಮಾಡಿಕೊಂಡಿದ್ದಾರೆ.
ಅದು ಬಿಟ್ಟು ಜಾತಿ ಜನಗಣತಿಯಿಂದ ಯಾರೋ ಯಾರಿಗೆ ಒಳ್ಳೇದಾಗ್ತದೆ, ಅವರು ಉಳಿಬೇಕಷ್ಟೇ. ಇನ್ನು 2 ವರ್ಷದಲ್ಲಿ ನಾನು ಏನೋ ಒಂದು ಸಾಧನೆ ಮಾಡಿ ನಾನು ಇದು ಮಾಡಿದೆ ಅದು ಮಾಡಿದೆ ಹೇಳ್ಕೊಂಡು ಹೋಗಿದ್ದಾರೆ. ನಾನು ಎಲ್ಲ ಕಡೆಯಲ್ಲಿ ಹೇಳ್ತೀನಿ, ಆ ಟಿಪ್ಪು ಜಯಂತಿನ ಯಾವ ಮುಸ್ಲಿಮನೂ ಕೇಳಲಿಲ್ಲ, ಇವರೇ ತಂದುಬಿಟ್ರು, ಒಡಕು ತಂದುಬಿಟ್ಟಿದ್ದಾರೆ. ಒಡಕು ತರಲಿಕ್ಕೆ ಒಂದು ಓಟನ್ನ ಒಂದು ಕಡೆ ಕ್ರೋಢೀಕರಿಸಲಿಕ್ಕೆ ಇದೆಲ್ಲದು ಡ್ರಾಮಾ, ಇದರಿಂದ ಏನೂ ಆಗಲ್ಲ. ಮತ್ತು ನಾನು ಕಾಂಗ್ರೆಸ್ ಸರ್ಕಾರಕ್ಕಾದರೆ ಹೇಳ್ತೀನಿ, ನೀವೇ ಅದೇ ಧೈರ್ಯವಾಗಿ ನಾವು ಯಾರೀಗ ಜಾತಿ ಜಾತಿಗಳ ಮಧ್ಯೆ ತರ್ತಿದ್ದೀರಿ, ಯಾರ ವಿರುದ್ಧ ಮಾಡ್ತಿದ್ದೀರಿ ಅನ್ನೋದನ್ನಾದರೂ ಒಂದು ಹೇಳಿ. ಅದಾದರೂ ಅವ್ರು ಹೇಳಿಬಿಟ್ರೆ ಭಾಳ ಖುಷಿ ಆಗುತ್ತೆ ನಮ್ಗೆ. ಇಂಥವ್ರ ವಿರುದ್ಧ ನಾವು ಮಾಡ್ತೀವಿ, ಹಿಂದೂಗಳ ವಿರುದ್ಧ ಮಾಡ್ತೀವಿ, ಅಥವಾ ಒಕ್ಕಲಿಗರ ವಿರುದ್ಧ ಮಾಡ್ತೀವಿ, ಅಥವಾ ಏನು ಲಿಂಗಾಯತರ ವಿರುದ್ಧ ಮಾಡ್ತೀವಿ, ಯಾರ ವಿರುದ್ಧ ಅಂತೇಳಿಯಪ್ಪ. ಅಥವಾ ನೀವೇನು ನಾನು ಹೇಳ್ತೀನಿ, ನಾನು ಇಲ್ಲಿ ಅಂತ ನೀವು ಇನ್ನೂ ಆ ಕೇರಿ ಅಂತ ಇಟ್ಕೊಂಡಿದ್ದೀರಿ ಸರ್. ಏನು ಆ ಕೇರಿ, ಕಾಲೋನಿ, ಸೈಟು, ಇದು ನಿಮ್ಮ ಸರ್ಕಾರದಲ್ಲಿ ಇದನ್ನು ನೀವು ಅನಾದಿ ಕಾಲದಿಂದ ಬೆಳೆಸ್ಕೊಂಬಂದ್ರಿ. ಸ್ವಾತಂತ್ರ್ಯ ಪೂರ್ವದಿಂದನೂ ನೀವು ಬೆಳೆಸ್ಕೊಂಬಂದಿದ್ದು ಇಷ್ಟೇ. ನೀವು ಅವರು ಯಾರು ಜೊತೆ ಜೊತೆ ಹೋಗಬೇಕಂತ ಯೋಚನೆ ಮಾಡಿಲ್ಲ. ಅದು ಬಿಟ್ಟು ಈ ಜಾತಿ ಸಮೀಕರಣ ಏನದು ಜನಗಣತಿ ಇದೆಯಲ್ಲ, ಇದು ನಿಮ್ಮ ಉಳಿವಿಗಾಗಿ ಮಾಡ್ಕೊಳ್ತಿರೋ ಒಂದು ಕಾಂಗ್ರೆಸ್ ಪಕ್ಷದ ಉಳಿವಿಗೋಸ್ಕರ ಇದು ಮಾಡ್ತಿದ್ದಾರೆ ಅಂತ ಹೇಳ್ತೇವೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.